ಸ್ನೇಹಿತರೆ ನಮಸ್ತೆ. ನೋಡಿ, ಇಡೀ ಕರ್ನಾಟಕ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂಥ ಘಟನೆ ಧರ್ಮಸ್ಥಳದಿಂದ ಕೇಳಿ ಬರ್ತಾ ಉಂಟು. ಸುಮಾರು ವರ್ಷಗಳಿಂದ ಹತ್ತಾರು ಶವಗಳನ್ನು ನೆಲದಲ್ಲಿ ಹೂತಿಟ್ಟಿರ್ತಕ್ಕಂಥ ಘಟನೆಯ ಸತ್ಯಾಸತ್ಯತೆ ಹೊರಬರುವಂಥ ಕಾಲ ಸನ್ನಿಹಿತವಾಗಿದೆ ಅಂತಕ್ಕಂಥ ವಿಷಯ ಎಲ್ರಿಗೂ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ. ಸ್ವತಃ ನೆಲದಲ್ಲಿ ಹೂತಿಟ್ಟಿರ್ತಕ್ಕಂಥ ವ್ಯಕ್ತಿ ಏನಿದೆಯೋ ಅವನು <clears throat> ದಕ್ಷಿಣ ಕನ್ನಡದ ಎಸ್ಪಿಗೆ ದೂರನ್ನು ಕೊಟ್ಟು ಈ ರೀತಿಯಾಗಿರ್ತಕ್ಕಂಥ ಘಟನೆ ಇಲ್ಲಿ ಹತ್ತಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಗುಂಡಿ ತೋಡಿ ಶವವನ್ನು ಹೂತಿಟ್ಟಿರ್ತಕ್ಕಂಥ ಘಟನೆ ಇಷ್ಟು ನಡೆದಿದೆ. ಇದರ ಬಗ್ಗೆ ನಾನು ನಿಮಗೆ ಪ್ರೂಫ್ ತೋರಿಸ್ತೀನಿ. ಹಾಗೆ ಆ ಘಟನೆ ನಡೆದ ಸ್ಥಳಕ್ಕೆ ಹೋಗಿ ನಾನು ಅಲ್ಲಿ ಆ ಹೂತಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಅವರ ಕಳೇಬರವನ್ನು ಕೂಡ ತೆಗೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತಕ್ಕಂಥ ದೂರಿನ ಹಿನ್ನೆಲೆಯಲ್ಲಿ ನಿನ್ನೆ ಅವರು ಬೆಳ್ತಂಗಡಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು JMFC ನ್ಯಾಯಾಲಯದ ಮುಂದೆ ಬಿಗಿ ಭದ್ರತೆಯ ಮೂಲಕ ನಿನ್ನೆ ಅವರು ಅಲ್ಲಿಗೆ ಆಗಮಿಸಿ ತಮ್ಮ ಹೇಳಿಕೆಯನ್ನು ನೀಡಿರ್ತಾರೆ ನಿನ್ನೆ ಅವರು. ನೋಡಿ, ಸೌಜನ್ಯರಂಥ ನೂರಾರು ನೊಂದ ಜೀವಿಗಳಿಗೆ ನ್ಯಾಯ ಸಿಗುವಂಥ ಕಾಲ ಸನ್ನಿಹಿತವಾಗ್ತಾ ಇದೆ ಅಂತಕ್ಕಂಥ ಘಟನೆ. ಎಷ್ಟು ಇಲ್ಲಿ ಅನ್ಯಾಯವು ನಡೆದಿದೆ ಅಂದರೆ ಈ ಕ್ಷೇತ್ರದಲ್ಲಿ. ನೋಡಿ, ಕ್ಷೇತ್ರದ ಬಗ್ಗೆ ನಾವು ಏನು ಮಾತಾಡ್ತಿಲ್ಲ, ಆದರೆ ಇಲ್ಲಿನ ಈ ವ್ಯಕ್ತಿಗಳ ಮುಂದೆ ನಾವು ಮಾತಾಡ್ತಕ್ಕಂಥದ್ದು ತುಂಬ ಘಟನೆ ಇಲ್ಲಿ ನಡೆದಿದೆ. ಎಲ್ಲವೂ ಬೆಳಕಿಗೆ ಬರಲಿ, ನೊಂದ ಕುಟುಂಬಗಳಿಗೆ ನ್ಯಾಯ ಸಿಗಲಿ ಅಂತೇಳಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ. ನೋಡಿ ಸ್ನೇಹಿತರೆ, ಇಲ್ಲಿ ಸೌಜನ್ಯ ಒಂದೇ ಘಟನೆ ಅಲ್ಲ, ಇಂಥ ಹತ್ತಾರು ಸೌಜನ್ಯನ ರೀತಿಯಲ್ಲಿ ಅತ್ಯಾಚಾರವಾಗಿ ಅವರ ಕುರುಹೇ ಇಲ್ಲದ ರೀತಿಯಲ್ಲಿ, ಎಲ್ಲಿ ಹೋಗಿದ್ದಾರೆ ಅಂತಕ್ಕಂಥ ಕುರುಹೇ ಇಲ್ಲದ ರೀತಿಯಲ್ಲಿ ಅವರನ್ನು ಮುಗಿಸಿದ್ದಾರೆ. ಇದೆಲ್ಲ ರಹಸ್ಯಗಳು ಬೆಳಕಿಗೆ ಬರಲಿ.